ನನ್ನ ಮೇಲೆ ಮೈಸೂರು ಸೌತ್ ಪೊಲೀಸ್ ಸ್ಟೇಷನಲ್ಲಿ ಮುನ್ನೂರ ನಲವತ್ತೊಂಬತ್ತು ಬಾರ ಎರಡು ಸಾವಿರದ ಹತ್ತೊಂದರ ಒಂದು ಕ್ರಿಮಿನಲ್ ಕೇಸ್ ಆಗುತ್ತೆ. ಯಾಕಂದರೆ ಕಣ್ಣಾರೆ ಅಷ್ಟು ಅನ್ಯಾಯ ನಡೀತಿದ್ರು ಕೂಡ ಏ ನನಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ ಅಂತೇಳಿ ನಾನು ಬದುಕ್ತೀನಿ ಅಂದರೆ ಅದು ನಾನು ಮನುಷ್ಯ ಅಂತ ಅನ್ಸ್ಕೊಳ್ಳಲ್ಲ. ಅವಾಗ ಗೊತ್ತಾಗುತ್ತೆ SnehamayiKrishna ಪೊಲೀಸರ ವಿರುದ್ಧನಲ್ಲ, ಯಾರ ವಿರುದ್ಧನಲ್ಲ. ಸೊ ಎಲ್ಲಿ ಅನ್ಯಾಯ ಆಗಿರುತ್ತೆ ಅಲ್ಲಿ ಹೋರಾಟನ ಮಾಡ್ತಾರೆ, ಅನ್ಯಾಯ ಕೊಡೋದು ನ್ಯಾಯ ಕೊಡ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ ಸರ್. ಜೈಲಲ್ಲಿ ಇದ್ದಾಗಲೇ ಬೆದರಿಕೆ ಕಳಿಸ್ತಾರೆ, ನೀನು ಬ ಮುಚ್ಚಳಿಕೆ ಬರ್ಕೊಡು, ನಾನು ಈ ಕೇಸಲ್ಲಿ ಮುಂದುವರಿಯಲ್ಲ, ಪೊಲೀಸರ ಬಗ್ಗೆ ನಾನು ಪತ್ರಿಕೆಯಲ್ಲಿ ಬರೆಯಲ್ಲ ಅಂತ ಬರ್ಕೊಡು, ಅವಾಗ ನಿಮ್ಗೆ ಬಿಡ್ತಿಲ್ಲ ಆದರೆ ಬಿಡಲ್ಲ ಅಂತೇಳಿ ಹೇಳ್ತಾರೆ. ನಾನು ಇದ್ದೀವಿ.
ಅಲ್ಲ, ಈಗ ಕೋರ್ಟಲ್ಲಿ ಕೂಡ ಮೊನ್ನೆ ಅವರು ವಾದ ಮಾಡುವಾಗಲೂ ಅದನ್ನು ಹೇಳಿದರು, ತನಿಖೆ ಆಗಬಾರದು ಅನ್ನೋದಕ್ಕೆ ಯಾಕೆ ಹಠ?
ಹೌದು,
ಈಗ ಈಗೇನು ಸಿದ್ದರಾಮಯ್ಯ ಅಪರಾಧಿ ಅಂತ ಯಾರು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯನವರು ಅಕ್ರಮವಾಗಿ ಸೈಟ್ ಬಳಸ್ಕೊಂಡಿದ್ದಾರೆ ಅಥವಾ ಒಬ್ಬ ದಲಿತನ ಜಾಗ ಬಳಸ್ಕೊಂಡಿದ್ದಾರೆ ಅನ್ನೋದು ಆರೋಪವೇ ಹೊರತು ಈಗ ಅದು ಸಿದ್ಧ ಆಗಲಿಲ್ಲ. ತ ತನಿಖೆ ಆದರೆ ನೀವು ಶುದ್ಧವಾಗಿ ಶುದ್ಧ ಚೀಟಿ ತಗೊಂಡೇ ಹೊರಗೆ ಬರಲಿ, ಸಂತೋಷ.
ಅಪರಾಧ ಕೃತ್ಯ ಸಾಬೀತಾಗಿಲ್ಲ
ಆದರೆ ತನಿಖೆಗೆ ಯಾಕೆ ನೀವು ಇಷ್ಟು ಗಾಬರಿ ಆಗ್ತೀರಿ ಅನ್ನುವಂಥ ಮಾತು ಬಂತು.
ಸರ್. ಇಲ್ಲಿ ನೀವು ಗಮನಿಸ್ಬೋದು, ಈಗ ಇತ್ತೀಚೆಗೆ ಅವ್ರ ಚೇಲಾಗಳು ನನ್ನ ಬಗ್ಗೆ ಕೆಟ್ಟ ಕೆಟ್ಟ ಆರೋಪಗಳೆಲ್ಲ ಮಾಡ್ತಾಯಿದ್ದಾರೆ.
ಹೌದು,
ಸೊ ನಾನು ಹೆದರ್ತಲ್ಲ, ಯಾಕೆ ಅಂತಂದರೆ ನನಗೆ ಗೊತ್ತೇ ನಾನೇನು ಅಂತ ಹೇಳಿರೋದು
ಏನು ಒಂದು ಕೆಲವು ಆರೋಪಗಳನ್ನು ಪ್ರಸ್ತಾಪ ಮಾಡಿ.
ಸರ್. ಅದೇ ನನ್ನ ಮೇಲೆ ಸುಳ್ಳು ಕೇಸ್ಗಳಿದೆ, ನನ್ನ ರೌಡಿ ಶೀಟ್ ಓಪನ್ ಮಾಡಿದ್ದಾರೆ ಹಾಗೆ ಅಂತೇಳಿ ಆರೋಪ ಮಾಡ್ತಾರೆ.
ಹಾಂ ಹಾಂ
ಹೌದು, ರೌಡಿ ಶೀಟ್ ಓಪನ್ ಮಾಡಿದ ಯಾರು? ಒಬ್ಬ ನಾರಾಯಣ ಸ್ವಾಮಿ, ಒಬ್ಬ ಭ್ರಷ್ಟ ಪೊಲೀಸ್ ಅಧಿಕಾರಿ. ಅದೇ ವ್ಯಕ್ತಿ ಮಂಡಿ ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ಅಮಾಯಕನ ಕರ್ಕೊಂಬಂದು ಮಾರಣಿಕ ಮಾರಣಾಂತಿಕ ಅಂತ್ಯ ಹಲ್ಲೆ ನಡೆಸಿ ಎರಡು ಕಿಡ್ನಿಗಳನ್ನ ಫೇಲ್ಯೂರ್ ಮಾಡಿರ್ತಾನೆ. ಆ ವಿಚಾರ ಗೊತ್ತಾಗಿ ನಾನು ಆ ಅಸಹಾಯಕ ಯುವಕನ ಪರ ಹೋರಾಟ ಮಾಡಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಅರ್ಜಿ ಕೊಟ್ಟು ಆತನಿಗೆ ಅದೇ ನಾರಾಯಣ ಸ್ವಾಮಿ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡಿಸಿದ್ರಿ.
<laughs>
ಸೊ ನೀವು ನನ್ನ ಆರೋಪ ಮಾಡೋಕ್ಕಿಂತ ಮುಂಚೆ ನಂದೆಲ್ಲ ಮಾಹಿತಿ ತಗೊಳ್ಬೇಕು ತಾನೆ. ನೀವು ಬರೀ ಕೇಸ್ಗಳ ದಾಖಲೆ ಬಗ್ಗೆ ಮಾತ್ರ ಮಾತಾಡ್ತೀರಾ.
ಹಾಂ
ಆತ ಒಬ್ಬ ವ್ಯಕ್ತಿಗೆ ಮಾರಣಾಂತಿಕ ಹಲ್ಲೆ ನಡೆಸಿ ಕಿಡ್ನಿ ಫೇಲ್ಯೂರ್ ಮಾಡಿದ್ದು ಏನು ಇನ್ಸ್ಪೆಕ್ಟರ್ ಅವನು ರೌಡಿನ ಅಥವಾ ಅಮಾಯಕನ ಪರವಾಗಿ ಹೋರಾಟ ಮಾಡಿ ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ಸೋದ್ನಲ್ಲ, ನಾನು ರೌಡಿನ?
ಅವರವ್ರಿನ. ಹಾಂ,
ಸೊ ಈ ಥರದ ಅದೆಲ್ಲ ಬಿಟ್ಟು ಉದ್ದೇಶಪೂರ್ವಕವಾಗಿ ಸುಳ್ಳು ಸುಳ್ಳು ಆರೋಪ ಮಾಡಿ, ಹೌದು ನನಗೆ ಕೇಸ್ ಆಗಿದೆ, ಆದರೆ ಕೇಸ್ ಆದ ಆದಮೇಲೆ ಏನಾಗಿದೆ ಅಂತ ಬಗ್ಗೆ ಹೇಳಬೇಕಲ್ಲ.
ಹೌದು,
ಆ ಆ ಕೇಸ್ಗಳ ಬಗ್ಗೆ ನನಗೇನೋ ಶಿಕ್ಷೆ ಆಗಿದೆಯಾ ಅಥವಾ ನ್ಯಾಯಾಲಯ ಏನು ಅಭಿಪ್ರಾಯ ಕೊಟ್ಟಿದೆ ಅದೆಲ್ಲ ಹೇಳಬೇಕಲ್ವ ಸರ್.
ಅದನ್ನು ಸ್ವಲ್ಪ ವಿವರ ಮಾಡಿ.
ನನ್ನ ಮೇಲೆ ಒಟ್ಟು ಇಪ್ಪತ್ತೆರಡು ಕೇಸ್ ಹಾಕಿದೆ ಸರ್.
ಏನ? ಹ್ಞೂ
ಆ ಇಪ್ಪತ್ತೆರಡು ಕೇಸ್ ಹಿಂದೆನೂ ನನ್ನ ಪ್ರತಿಯೊಂದು ಹೋರಾಟನೂ ಇದೆ, ನನ್ನ ಹೋರಾಟದ ಎಲ್ಲ ಹಿನ್ನೆಲೆ ಇದೆ ಸರ್.
ಹ್ಞೂ
ಆ ಇಪ್ಪತ್ತೆರಡು ಕೇಸಲ್ಲಿ ಒಂಬತ್ತು ಕೇಸ್ಗಳಲ್ಲಿ ಸುಳ್ಳು ಅಂತೇಳಿ ಪೊಲೀಸರು ಬಿ ರಿಪೋರ್ಟ್ ಹಾಕಿದ್ದಾರೆ ಸರ್.
ಹ್ಞೂ
ಸೊ ಇನ್ನು ಎಂಟು ಕೇಸ್ಗಳಲ್ಲಿ ನಾನೇ ನನ್ನನ್ನು ನಾನು ಪ್ರತಿನಿಧಿಸ್ತೇನೆ. ಅದು ನಿಮಗೆ ಆ ವಿಷಯ ಗೊತ್ತಿದೆ ಗೊತ್ತಿಲ್ಲ ಸರ್. ನನ್ನ ಮೇಲೇನು ಕೇಸ್ ಇದೆ ಆ ಕೇಸ್ಗಳಲ್ಲಿ ನಾನು ವಕೀಲರು ಇಟ್ಕೊಳ್ಳೋಕ್ಕಾಗಲ್ಲ ಸರ್.
ನೀವೇ ನೀವೇ ಹ್ಞೂ
ನನ್ನ ಕೇಸ್ಗಳು ನಾನೇ ನಡೆಸ್ತೀನಿ, ಪಾರ್ಟಿನ ಪರ್ಸನ್ ನಡೆಸ್ತೀನಿ. ಸೊ ಎಂಟು ಕೇಸ್ಗಳಲ್ಲಿ ನನ್ನ ಪರವಾಗಿ ತೀರ್ಪು ಬಂದಿದೆ, ಆದರೆ ನಾನು ನಿರಪರಾಧಿ ಅಂತ ಸಾಬೀತಾಗಿದೆ.
ಹ್ಞೂ
ಇನ್ನು ಮೂರು ಕೇಳಷ್ಟಷ್ಟೇ ವಿಚಾರಣೆ ಇದೆ. ಇನ್ನು ಎರಡು ಕೇಸು ತನಿಖಾ ಅಂತಲ್ಲಿದೆ. ಮೂರು ವರ್ಷದಿಂದ, ಈ ಒಂದು ವರ್ಷ ಅಲ್ಲ, ಹೆಚ್ಚಿಗೆ ಮೂರುವರೆ ವರ್ಷದಿಂದ ತನಿಖೆ ಮಾಡಿದ ಸುಮ್ಮನೆ ಹಾಗೆ ಇಟ್ಕೊಂಡಿದ್ದಾರೆ.
ಸೊ ವಾಸ್ತವಾಂಶ ಹೀಗಿರಬೇಕಾದ್ರೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ಮೇಲೆ ಮೈಸೂರು ಸೌತ್ ಪೊಲೀಸ್ ಸ್ಟೇಷನಲ್ಲಿ ಮುನ್ನೂರ ನಲವತ್ತೊಂಬತ್ತು ಬಾರ ಎರಡು ಸಾವಿರದ ಹತ್ತೊಂದರ ಒಂದು ಕ್ರಿಮಿನಲ್ ಕೇಸ್ ಆಗುತ್ತೆ.
ಹ್ಞೂ
ಆ ಕೇಸಿನ ವಿಚಾರಣೆ ಮೈಸೂರಿನ ಆರನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯ ನಡೆಯುತ್ತೆ. ಆಗ ಅರವತ್ತಾರು ಬ ಬಾರ್ ಎರಡು ಸಾವಿರದ ಹನ್ನೊಂದು ಅಂತೇಳಿ ಆ ಕೇಸಲ್ಲಿ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಜಡ್ಜು, ಅದ್ರ ಒಂದು ಪುಟ ನನ್ನ ಬಗ್ಗೆನೇ ಬರ್ತಿದ್ದಾರೆ.
ಹ್ಞೂ
SnehamayiKrishna ಒಬ್ಬ ಸಾಮಾಜಿಕ ಹೋರಾಟಗಾರ, ಅನ್ಯಾಯಕ್ಕೊಳಗಾದ್ರೆ ನ್ಯಾಯ ಕೊಡಿಸುವಂಥ ಹವ್ಯಾಸ ಉಳ್ಳವರು, ಹಾಗೆಂದರೆ ಒಂದು ಪುಟ ನನ್ನ ಬಗ್ಗೆನೇ ಬರ್ತಾರೆ. ಓ, ನ್ಯಾಯಾಲಯನ ನನ್ನ ಬಗ್ಗೆ ಈ ಥರ ಬರೆದ ಮೇಲೆ ಅವ್ನು ಯಾವನೊಬ್ಬ ಭ್ರಷ್ಟಾಧಿಕಾರಿ ನನ್ನ ರೌಡಿ ಶೀಟರ್ ಹೆಸರು ತಕ್ಷಣ ರೌಡಿ ಆಗ್ಬಿಡ್ತಾನೆ.
ಕರೆಕ್ಟು,
ಆ ರೌಡಿ ಅಂದರೆ ಏನು ಗೊತ್ತಾಗ, ಈಗ ನಾನು ನಿನ್ನ ಇಡೀ ರಾಜ್ಯದ ಒಂದು ಫೇಸ್ಬುಕ್ ತೆಗೆದರೆ ನನ್ನ ಹೋರಾಟದ ಹಿನ್ನೆಲೆ ಏನು ಬರ್ತದೆ, ಅದು ನೋಡಿದಾಗ ನಾನು ರೌಡಿ ಮನಸ್ಥಿತಿ ಉಳ್ಳವನ ಅಥವಾ ಸಮಾಜದ ಬಗ್ಗೆ ಕಳಕಳಿ ಉಳ್ಳವನ ಅಂತ ಸ್ಪಷ್ಟ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ನೀವು ಅದೆಲ್ಲ ನೋಡದೆ ಇವರು ಪೊಲೀಸ್ ಅಧಿಕಾರಿ ಸುಳ್ಳು ಸುಳ್ಳು ವರದಿನ ಇಟ್ಕೊಂಡು ಸುಳ್ಳು ಆರೋಪ ಮಾಡ್ತಾರೆ. ಸೊ ಹಾಗೆ ನಾನು ಈಗಲೇ ಹೇಳ್ತೀನಿ, ನಾನು ಸರ್ ಇನ್ನೊಂದೇನಂತಂದರೆ ಯಾವಾಗ ಈ ಥರ ಆರೋಪ ಮಾಡಿದ್ರೆ ಆವಾಗಲೇ ನಾನು ಸಮ ಸರ್ಕಾರಕ್ಕೆ ಪತ್ರ ಬರ್ತೀನಿ, ದಯವಿಟ್ಟು ನನ್ನ ಬಗ್ಗೆ ವಿಚಾರಣೆ ಮಾಡೋದಕ್ಕೆ ಒಂದು ಸಮಿತಿನ ರಚನೆ ಮಾಡಿ, ನಾನು ಸಾಮಾಜಿಕ ಹೋರಾಟಗಾರನ ಅಥವಾ ಸಮಾಜಘಾತಕರ ಅಂದರೆ ಒಂದು ವರದಿ ತರಿಸ್ಕೊಂಡು ನನ್ನ ಮೇಲೆ ಕ್ರಮ ನಾನೇ ಬರ್ತೀನಿ. ಯಾಕೆ ಇವತ್ತು ಸರ್ಕಾರ ಇದುವರೆಗೂ ಒಂದು ಸಮಿತಿ ರಚನೆ ಮಾಡಿ ನನ್ನ ಬಗ್ಗೆ ವಿಚಾರಣೆ ಮಾಡ್ತಿಲ್ಲ?
ಮಾಡ್ತಾ ಇಲ್ಲ.
ನಾನು ಯಾಕೆ ಕೇಳ್ತೀನಿ ಅಂದರೆ ನಾನು ಏನು ತಪ್ಪು ನನಗೆ ಗೊತ್ತಿದೆ. ಅದೇ ರೀತಿ ಸಿದ್ದರಾಮಯ್ಯವರು ತಪ್ಪು ಮಾಡಿಲ್ಲ ಅಂತಂದರೆ ಅಥವಾ ಯಾವುದೇ ಅಪರಾಧ ಕೃತ್ಯ ಮಾಡಿಲ್ಲ ಅಂತಂದರೆ ಅವರೇ ತನಿಖೆಗೆ ಆದೇಶ ಆಯ್ತು ತನಿಖೆ ಮಾಡಿರಿ ಅಂತ ಹೇಳಬೇಕಿತ್ತು. ಅವರೇನು ಹೇಳ್ತಾರೆ, ಆಯೋಗ ರಚನೆ ಮಾಡಿ ಅಂತ ಹೇಳ್ತೇವೆ.
ಮತ್ತೆ ಆಯೋಗ
ಆಯೋಗದ ವಿಚಾರಣೆ ಇದೇ ಬೇರೆ, ತನಿಖಾ ಸಂಸ್ಥೆ ನಡೆಸೋ ತನಿಖೆನೇ ಬೇರೆ.
ಮೊನ್ನೆ ರಾಘವನ್ ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದರು.
ಹಾಂ, ಇದುವರೆಗೂ ಎಷ್ಟು ಆಯೋಗದ ವರದಿ ಬಂದು ಎಷ್ಟು ಕ್ರಮ ತಗೊಂಡಿದ್ದಾರೆ. ಸೊ ಅವ್ರು ತನಿಖೆ ಮಾಡೋಕ್ಕೆ ಅವ್ರಿಗೆ ಅಧಿಕಾರ, ಅವ್ರಿಗೆ ಏನಾದ್ರು ಬರೀ ವಿಚಾರಣೆ ಮಾಡ್ಬೋದು ಅಷ್ಟೇ
ಆಯೋಗದ ಒಂದು ಗುರಾಣಿ ಅದಷ್ಟೇ.
ಅಲ್ಲ, ಅವ್ರ ರಕ್ಷಣೆ ಮಾಡ್ಕೊಳ್ಳೋಸ್ಕರ ಅದು ಗುರಾಣಿ.
ಆಯೋಗ ಅದು ಅದೊಂದು ಗುರಾಣಿ. ಅಂದರೆ ಏನಾದರೂ ಆದ ಕೂಡಲೇ ಒಂದು ತನಿಖೆಗೆ ಆದೇಶ, ಒಂದು ಏನಾದ್ರು ಆದ ಕೂಡಲೇ ಒಂದು ಆಯೋಗ ರಚನೆ.
ಸರ್ ಸರ್ ಆಯೋಗ ಯಾಕೆ ರಚನೆ ಮಾಡಿದ್ರೆ ಅಂತೇಳಿ ನನಗೆ ಆಗಲೇ ಒಂದು ದಾಖಲೆ ಸಿಕ್ಕಿದೆ.
ಹಾಂ,
ನಾನು ಮಾಹಿತಿಗೆ ಅರ್ಜಿ ಹಾಕಿದ್ರೆ ದಾಖಲೆ ಕೊಡೋಕೆ ಬಿಟ್ಬಿಟ್ಟು ಆ ಆಯೋಗ ರಚನೆ ಮಾಡೋರು ನಿಮ್ಗೆ ದಾಖಲೆ ಕೊಡೋಕೆ ಬರೋದು ನೀವು ಬರೋ ಕೊಡ್ತಾರೆ. ಆಯೋಗದ ವಿಚಾರಣೆ ಮಾಡೋಕ್ಕೂ ನಂಗೆ ದಾಖಲೆ ಕೊಡೋಕೆ ಏನು ಸಂಬಂಧ?
ಕರೆಕ್ಟು,
ಅಂದರೆ ಆಯೋಗದ ಹೆಸರಲ್ಲಿ ಮುಚ್ಚಾಕೋದಕ್ಕಷ್ಟ ಪ್ರಯತ್ನ.
ಹೌದು. ಈಗ ನೋಡಿ, ಕೋವಿಡ್ ಸಂದರ್ಭದಲ್ಲಿ ಏನೇನು ಅಕ್ರಮ ನಡೀತು ಬಿ ಜೆ ಪಿ ಸರ್ಕಾರದಲ್ಲಿ ಅಂತ ಒಂದು ಆಯೋಗ ರಚನೆ. ಆಯೋಗ ರಚನೆಯ ಅಧ್ಯಕ್ಷರು ಯಾರು, ಅವ್ರು ಯಾರು, ಇವ್ರು ಯಾರು ಅಂತ ನೋಡಿದಾಗ ಗೊತ್ತಾಗತ್ತೆ ನಮಗೆ. ಇದರ ಇದು ಪೊಲಿಟಿಕಲ್ ರಿವೆಂಜ್ ತಗೊಳ್ಳಿಕ್ಕೆ ಹೇಗೆ ಆಯೋಗದ ಮೂಲಕ ಅಸ್ತ್ರವನ್ನು ಬಳಸ್ತಾರೆ ಅಂತ.
ಹಾಂ ಹಾಂ ಹಾಂ
ಈಗ ಈ ನಿಮ್ಮ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಅಂಬೇಡ್ಕರ್ ನಿಗಮದ ಹಗರಣ ಇತ್ಯಾದಿ ಇತ್ಯಾದಿಯನ್ನೆಲ್ಲವನ್ನ ಕವರಪ್ ಮಾಡಲಿಕ್ಕೆ ಈಗ ಅದನ್ನು ಬಳಸುವಂಥ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಅದೇ ಸರ್. ಸರ್ ತಮ್ಮ ಮೇಲೆ ಆರೋಪ ಮುಚ್ಕೊಳ್ಳೋಕ್ಕೋಸ್ಕರ ಬೇರೆ ಬೇರೆ ಏನನ್ನೋ ತಂದು ಅದನ್ನು ರಾಜ್ಯದ ಗಮನ ಜನರ ಗಮನನ ಬೇರೆ ಕಡೆ ಎಳೆದು ತಮ್ಮ ಆರೋಪನ ಮುಚ್ಚಾಕೋದು ಮೊದಲಿಂದ ನಡೀತಾ ಇರತಕ್ಕಂಥ ರಾಜಕಾರಣಿಗಳ ಒಂದು ತಂತ್ರ ಅದು. ನನಗೆ ಎಷ್ಟು ನೋವಾಗುತ್ತೆ ಅಂದರೆ ಬಹುಶಃ ಬ್ರಿಟಿಷ್ಗಿಂತ ನಮ್ಮ ರಾಜಕಾರಣಿಗಳು ಕ್ರೂರಿಗಳಾಗ್ಬಿಟ್ಟಿರೋ ಅನ್ಸುತ್ತೆ ಒಂದ್ಸಲ.
ಹೌದು ಹೌದು.
ಸೊ ಬ್ರಿಟಿಷ್ ಎಷ್ಟು ಪರವಾಗಿಲ್ಲ ಅಂತ ಅನ್ಸ್ಬಿಡುತ್ತೆ ಒಂದ್ಸಲ ನೋಡಿದಾಗ ಕೆಲವೊಂದು ವಿಚಾರಗಳಲ್ಲಿ. ಅಷ್ಟ ಕೆಟ್ಟ ಮನಸ್ಥಿತಿ ಇಟ್ಕೊಂಡಿದ್ದಾರೆ ಸರ್.
ಒಬ್ಬ ಆರ್ ಟಿ ಐ ಕಾರ್ಯಕರ್ತನಾಗಿ ನಿಮ್ಮ ಒಟ್ಟು ಬದುಕಿನಲ್ಲಿ ಇಂಥ ಸವಾಲುಗಳು ಬಹಳ ಇರ್ತವಲ್ಲ.
ಸೊ ಭಯಂಕರವಾಗಿದೆ ಸರ್, ಸಾಕಷ್ಟು ಸವಾಲುಗಳಿದೆ, ಸಾಕಷ್ಟು ತೊಂದರೆಗಳು ಅನುಭವಿಸಬೇಕಾಗತ್ತೆ. ಅವೆಲ್ಲ ಸಹಿಸ್ಕೊಂಡೆ ನಾವು ಹೋರಾಟ ಮಾಡ್ಬೇಕು. ಯಾಕಂದರೆ ನಮಗೆ ಸುಮ್ಮನೆ ಇರೋಕ್ಕೆ ನಮ್ಮ ಮನಸ್ಸು ಸಹಿತ ಒಪ್ಪಲ್ಲ ಸರ್, ಆತ್ಮಸಾಕ್ಷಿ ಒಪ್ಪಲ್ಲ.
ಈ ಹೇಳಿ ಸರ್,
ಸೊ ನಾನು ಹೇಳ್ದೆ, ಆಗಲೇ ಹೇಳ್ದಲ್ಲ, ನನಗೆ ಪ್ರತಿ ಕ್ಷಣ ಕಾಡುತ್ತೆ ಇಂಥ ಕೆಟ್ಟ ಅವಸ್ಥೆಯಲ್ಲಿ ನಾನೊಬ್ಬ ಮನುಷ್ಯ, ನಾನೊಬ್ಬ ನಾಗರಿಕ ಅಂತ ಹೇಳ್ಕೊಂಡು ಬದುಕೋ ಅನಿವಾರ್ಯತೆ ನನಗಿದೆಯಾ ಅಂತ ನನಗೆ ಚುಚ್ಚುತ್ತೆ ಪ್ರಶ್ನೆ. ಯಾಕಂದರೆ ಕಣ್ಣಾರೆ ಅಷ್ಟು ಅನ್ಯಾಯ ನಡೀತಿದ್ರು ಕೂಡ ಏ ನನಗೂ ಅದಕ್ಕೂ ಸಂಬಂಧ ಇಲ್ಲಪ್ಪ ಅಂತೇಳಿ ನಾನು ಬದುಕ್ತೀನಿ ಅಂದರೆ ಅದು ನಾನು ಮನುಷ್ಯ ಅಂತ ಅನ್ಸ್ಕೊಳ್ಳಲ್ಲ. ಸೊ ನನಗೆ ಆ ಆತ್ಮಸಾಕ್ಷಿ ಕೊರೆಯುತ್ತೆ, ಯಾಕೆ ಅದು ನೋಡ್ಕೊಂಡು ಸುಮ್ಮನೆ ಹೇಳಿ ನೀನು ನನ್ನ ನನ್ನ ಆತ್ಮ ನನ್ನ ಪ್ರಶ್ನೆ ಮಾಡುತ್ತೆ. ಹಾಗಾಗಿ ಇಷ್ಟೆಲ್ಲ ನೋವು, ಇಷ್ಟೆಲ್ಲ ಕಷ್ಟ ಅಲ್ವ ಅನುಭವಿಸಿ ಕೂಡ ನಾನು ಹೋರಾಟ ಇದನ್ನು ನಿಲ್ಲಿಸಿಲ್ಲ, ಸೊ ಮುಂದುವರ್ಸಿದ್ದೀನಿ.
ನಿಮಗೆ ಸಿದ್ದರಾಮಯ್ಯನವ್ರ ಕಡೆಯಿಂದ ಏನಾದರೂ ಆಮಿಷಗಳು, ಕಂಪ್ರಮೈಸ್ಗಳು, ಏನೋ ಏನೋ ಇತ್ಯಾದಿಗಳೆಲ್ಲ ಬಂದಿರಬೇಕಲ್ಲ,
ಇಲ್ಲ ಸರ್, ಆ ಥರ ಇದುವರೆಗೂ ಬಂದಿಲ್ಲ. ಯಾಕೆ ಅಂತಂದರೆ ಮೊದಲಿಂದನೂ ಕೂಡ ಯಾಕೆ ಹೆದರ್ತಾರೆ ಅಂತಂದರೆ ವೈಜ್ಞಾನಿಕವಾಗಿ ಕೆಲವೊಂದು ಟೆಕ್ನಿಕಲ್ ನಾನು ಬಳಸ್ತೀನಿ ಸರ್.
ಹೆದರ್ತಾರ ಅವರು? ಹಾಂ
ಸೊ ನನ್ನನ್ನು ಯಾರಾದ್ರೂ ಹತ್ರ ಮಾತಾಡ್ಸೋಕೆ ಬಂದಾಗ ಅಥವಾ ನನ್ನ ಮೇಲೆ ಯಾರಾದ್ರು ಇದು ಮಾಡೋಕ್ಕೆ ಬಂದಾಗ ಅದಕ್ಕೆ ಬೇಕಾದ ಸಾಕ್ಷ್ಯಗಳನ್ನ ನನ್ನದೇ ಆದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಸಂಗ್ರಹ ಮಾಡ್ಬಿಡ್ತೀನಿ ಅನ್ನೋ ಕಾರಣಕ್ಕೆ.
ಹಾಂ
ಸೊ ಯಾರು ಕೂಡ ನೇರವಾಗಿ ನಾನು ಭೇಟಿ ಮಾಡೋಕ್ಕಾಗಲಿ ಮಾತಾಡೋಕ್ಕಾಗಲಿ ಪ್ರಶ್ನೆ ಮಾಡೋಲ್ಲ, ಬರಲ್ಲ, ಪ್ರಯತ್ನ ಮಾಡಲ್ಲ. ಮತ್ತು ಸೊ ನನ್ನ ಬಗ್ಗೆ ತಿಳ್ಕೊಳ್ತಾರೆ, ಏನೋ ಆಮಿಷಕ್ಕೆ ಒಳಗಾಗ್ತಾನ ಅಥವಾ ಬೆದರಿಕೆಗೆ ಏನಾದರೂ ಜಗ್ತಾನ ಅಂತ ಪ್ರಶ್ನೆ ಮಾಡ್ತಾರೆ. ಆದರೆ ನನ್ನ ಒಂದು ದಶಕಗಳ ಇತಿಹಾಸ ನೋಡಿದಾಗ ಅಂಥ ಒಂದು ಇದು ಇದು ಯಾವುದೂ ಇಲ್ಲದೆ ಇರೋದ್ರಿಂದ ಸೊ ಅಂಥ ಪ್ರಯತ್ನ ಯಾರೂ ಅಷ್ಟು ಮಾಡಲ್ಲ ಸರ್.
ಹ್ಞೂ
ಸೊ ಆ ಕಾರಣದಿಂದ ಅವ್ರು ಪೊಲೀಸನ್ನ ಬಳಸ್ಕೊಂಡು ಪೊಲೀಸರ ಬಗ್ಗೆ ಸುಳ್ಳು ಸುಳ್ಳು ಕೇಸ್ ಮಾಡಿ ಆ ಥರ ಮಾಡ್ತಾರೆ ಅಷ್ಟೇ ಹೊರತು, ಸೊ ನೇರವಾಗಿ ಇದುವರೆಗೂ ಒಂದೇ ಒಂದು ರೀತಿ ಹಲ್ಲೆ ನಡೆಸೋದಾಗಲಿ ಅಥವಾ ಬೆದರಿಕೆ ಹಾಕೋದಾಗಲಿ ಸೊ ಆ ಥರದ್ದು ಯಾವುದೂ ನಡೆದಿಲ್ಲ.
ಈ ಮೂಡಾದ ಹಗರಣ ಮತ್ತೊಮ್ಮೆ ನಾನು ನಿಮ್ಮ ಹತ್ರ ಕೇಳೋದು, ಕೇವಲ ಸಿದ್ದರಾಮಯ್ಯನವರ ವಿರುದ್ಧ ಅಲ್ಲ, ಇದು ಅನ್ಯಾಯದ ವಿರುದ್ಧ, ಜನಪರವಾಗಿ.
ಖಂಡಿತ ಅಲ್ಲ ಸರ್. ಹೌದು ಸರ್. ಸರ್, ಈಗ ಯಾವುದೇ ಒಂದು ವಿಚಾರದಲ್ಲಿ ನಾವು ನ್ಯಾಯಾಲಯದಲ್ಲಿ ಅಥವಾ ಪೊಲೀಸಲ್ಲಿ ತನಿಖೆ ವಿಚಾರಣೆ ಮಾಡಿಸ್ಬೇಕು ಅಂದರೆ ಅದು ಸ್ಪಷ್ಟ ದಾಖಲಾತಿ ಹೇಳಬೇಕು, ಉದಾಹರಣೆ ಬೇಕು. ಸೊ ನಾನು ಇಡೀ ಮೈ ಕರ್ನಾಟಕದಲ್ಲಿ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಕ್ರಮ ನಡೆದಿದೆ ಅಂತ ಅಂದ್ಬಿಟ್ರೆ ಸರಿ ಹೋಗಲ್ಲ.
ಸರಿ ಹೋಗುದಿಲ್ಲ, ಅದು.
ಸೊ ಯಾವ್ದಾದ್ರು ಒಂದು ಉದಾಹರಣೆ ಇಟ್ಕೊಂಡು ಸೊ ಇದ್ರ ಪ್ರಕಾರ ಬೇರೆಯವರು ಮಾಡಿರೋದನ್ನ ಗಮನಕ್ಕೆ ತರಬೇಕು. ಸೊ ನನ್ನ ಒಂದು ಖಾಸಗಿ ದೂರರ್ಜಿ ಏನಿದೆ ಐವತ್ತೆರಡನೇ ಖಂಡಿಕೆಯಲ್ಲಿ ನೀವು ಗಮನಿಸ್ಬೋದು. ಸೊ ನಾನು ಅದ್ರ ಸ್ಪಷ್ಟವಾಗಿ ಬರ್ದು ಹೇಳಿದ್ದೀವಿ. ಸೊ ಇದೇ ರೀತಿ ಇತರೆ ಪ್ರಭಾವಿ ವ್ಯಕ್ತಿಗಳು, ಅಧಿಕಾರಿಗಳು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಸಾವಿರಾರು ಕೋಟಿ ಆಸ್ತಿಗಳನ್ನ ಕಬಳಿಸಿರೋ ನಂಗೆ ಮಾಹಿತಿ ಇದೆ.
ಹ್ಞೂ
ಅದರೆಲ್ಲರೂ ಸಮಗ್ರ ತನಿಖೆ ನಡೆಸಬೇಕು ಅಂತ ನಾವು ಕೋರ್ಟಿಗೆ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಆ ಹಿನ್ನೆಲೆಯಲ್ಲಿ ಅದೇ ಇದರಲ್ಲಿ ಬೇರೆ ಬೇರೆ ಥರದ ಹೋರಾಟಗಳನ್ನು ನಡೆಸ್ತಾ ಇದ್ದೀವಿ.
ಹನ್ನೆರಡನೇ ತಾರೀಕಿಗೆ ಇದರ ತೀರ್ಪು ಬರ್ಬೋದಾ?
ಬರ್ಬೋದು ನಿರೀಕ್ಷೆ ಇದೆ ಸರ್.
ಹ್ಞೂ
ಸೊ ಅಕಸ್ಮಾತ್ ಯಾವ್ದಾದ್ರೆ ಇನ್ನೊಂದು ಎರಡು ಒಂದು ದಿವಸ ಈ ಥರ ಆದೇಶ ಮಾಡೋಕ್ಕೆ ಏನಾದರೂ ಸ್ವಲ್ಪ ಸಮಯ ತಗೊಂಡು ತಗೋಬೋದು.
ಈಗ ತನಿಖೆಗೆ ಆದೇಶ ಆದರೆ ಏನಾಗುತ್ತೆ?
ಏನಿಲ್ಲ ಸರ್, ಸಿದ್ದರಾಮಯ್ಯ ಮತ್ತು ಅವ್ರ ಕುಟುಂಬದ
ಪ್ರಾಸಿಕ್ಯೂಷನ್ಗೆ ಪ್ರಾಸಿಕ್ಯೂಷನ್ಗೆ ಒಪ್ಪಿಗೆ ಕೊಟ್ಟದ್ದು ರಾಜ್ಯಪಾಲರ ಕ್ರಮ ಸರಿ ಇದೆ.
ಹೌದು ಸರ್, ಈಗ ಆ ಥರ ಆಯ್ತಂದರೆ ಕೂಡಲೇ ಏನು ನಾವು ವಿಶೇಷ ನ್ಯಾಯಾಲಯದಲ್ಲಿ ಖಾಸಗಿ ದೂರು ಸಲ್ಲಿಸಿದ್ವಿ. ಅದರ ಆಧಾರದ ಮೇಲೆ ಅವ್ರಿಗೆ ಅವ್ರ ಮೇಲೆ ಕೇ ಪ್ರಕರಣ ದಾಖಲು ಮಾಡೋಕ್ಕೆ ಆದೇಶ ಆಗ್ಬೋದು. ಸೊ ಆ ಪ್ರಕರಣ ದಾಖಲಾಗ್ತಿದ್ದಂಗೆ ನಾವು ನಾನು ಮಾಡೋವಂಥ ಕೆಲಸ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಮತ್ತೆ ಒಂದು ಅರ್ಜಿ, ರಿಟ್ ಅರ್ಜಿ ಹಾಕೊಂಡು ಈ ಪ್ರಕರಣ ಸಿ ಬಿ ಐ ಕೊಡಿ ಅಂತೇಳಿ.
ಹ್ಞೂ
ಯಾಕಂದರೆ ವಿಶೇಷ ನ್ಯಾಯಾಲಯಕ್ಕೆ ಸಿ ಬಿ ಐ ಕೊಡೋದಕ್ಕೆ ಅಧಿಕಾರ ಇಲ್ದಿರೋದ್ರಿಂದ ಸೊ ಅವ್ರು ಬಹುಶಃ ನಾವು ಲೋಕಾಯುಕ್ತಕ್ಕೆ ಆದೇಶ ಮಾಡ್ಬೋದು ಅಂದ್ಕೊಂಡಿದ್ವಿ.
ಹಾಂ
ಸೊ ಆ ರೀತಿ ಆದೇಶ ಆಗಿ ಪ್ರಕರಣ ದಾಖಲಾಗ್ತಿದ್ದಂಗೆ ಈ ಪ್ರಕರಣ ಸಿ ಎ ಬಿ ಐ ಕೊಡಿ ಅಂತೇಳಿ ನಾವು ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸೋ ನಿರ್ಧಾರ ಮಾಡಿದ್ವಿ.
ಇದರ ನಂತರ?
ಹೌದು ಸರ್.
ಹ್ಞೂ
ಯಾಕಂದರೆ ಇಲ್ಲಿ ರಾಜ್ಯ ಸರ್ಕಾರ ವ್ಯಾಪ್ತಿಯೊಳಪಟ್ಟಂಥ ತನಿಖಾ ಸಂಸ್ಥೆಗಳು ಅಷ್ಟರ ಮಟ್ಟಿಗೆ ನಿಷ್ಪಕ್ಷ ತನಿಖೆ ಮಾಡ್ತವೆ, ನ್ಯಾಯ ಕೊಡಿಸೋ ನಂಬಿಕೆ ಕಡಿಮೆ ಇದೆ. ಯಾಕಂದರೆ ಅವ್ರದ್ದೇ ಪ್ರಭಾವ ಇರೋದ್ರಿಂದ ಸೊ ಆ ಪ್ರಭಾವಕ್ಕೊಳಗಾದಂಥ ವ್ಯಕ್ತಿಗಳು ಯಾರು ಕೂಡ ಆ ನಿಷ್ಪಕ್ಷ ತನಿಖೆ ಮಾಡೋಕ್ಕೆ ಹೆದರ್ತಾರೆ.
ಹ್ಞೂ
ಸೊ ಅಕಸ್ಮಾತ್ ನಿಷ್ಪಕ್ಷ ತನಿಖೆ ಮಾಡಿದ್ರು ಕೂಡ ಅವ್ರಿಗೆ ಮುಂದಕ್ಕೆ ಮುಂದುವರೆದಕ್ಕೆ ಬಿಡಲ್ಲ ಸರ್ಕಾರಗಳು. ಸೊ ಹಾಗಾಗಿ ಬೇರೆ ಸ್ವತಂತ್ರ ತನಿಖೆ ಸಂಸ್ಥೆ ಮಾಡಿಸ್ಬೇಕಾದ್ರೆ ನಮ್ಮ ಉದ್ದೇಶ.
SnehamayiKrishna ಅವರು ಯಾವ ರಾಜಕೀಯ ಒಲವಿನವರು?
ಖಂಡಿತವಾಗ್ಲೂ ಸರ್, ಯಾವ ರಾಜಕೀಯ ಪಕ್ಷ ಇಲ್ಲ ಸರ್. ನೀವು ನನ್ನನ್ನು ಹೋರಾಟದ ಹಿನ್ನೆಲೆ ನೋಡ್ಕೊಂಬರ್ಬೋದು. ನಾನು ಜೆ ಡಿ ಎಸ್ ಮುಖಂಡರ ವಿರುದ್ಧನೂ ಹೋರಾಟ ಮಾಡಿದ್ದೀನಿ, ಬಿ ಜೆ ಪಿ ಇವ್ರ ಮುಖಂಡರ ಜ ವಿರುದ್ಧನೂ ಹೋರಾಟ ಮಾಡಿದ್ದೀನಿ, ಸೊ ಕಾಂಗ್ರೆಸ್ ಈ ವಿರುದ್ಧನೂ ಹೋರಾಟ ಮಾಡ್ತಾಯಿದ್ದೀನಿ. ಸೊ ಯಾವುದೇ ಪಕ್ಷ ಇವತ್ತೂ ಕೂಡ ನಾನು ಯಾವುದೇ ಒಂದು ಸಂಘಟನೆಯಲ್ಲಿ ಗುರುತಿಸ್ಕೊಂಡಿಲ್ಲ. ಯಾಕೆ ಅಂತಂದರೆ ಸೊ ಅದು ನನಗೆ ಸರಿ ಕಂಡು ಬರಲ್ಲ. ಸೊ ಯಾವುದೇ ರಾಜಕೀಯ ಪಕ್ಷದ ಕೂಡ ಗುರುತಿಸ್ಕೊಂಡಿಲ್ಲ.
ಹ್ಞೂ ಹ್ಞೂ
ಸೊ ನಾನು ಎಲ್ಲ ವಿಚಾರನೂ ಸ್ವತಂತ್ರವಾಗಿ ಹೋರಾಟ ಮಾಡ್ತಾಯಿದ್ದೀನಿ, ಹೋರಾಟನ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀನಿ.
ಸಾಮಾಜಿಕ ಅನಿಷ್ಟದ ವಿರುದ್ಧ ಕಾನೂನಿನ ಒಂದು ತಪ್ಪುಗಳಾದಲ್ಲಿ ಕಾನೂನಿನ ಅರಿವಿಲ್ಲದೇ ನಮ್ಮ ಪ್ರಜ್ಞೆಯನ್ನು ನಾವು ಹಕ್ಕುಗಳನ್ನು ಅರ್ಥ ಮಾಡ್ಕೊಳ್ಳದಿದ್ದಂಥ ಸಂದರ್ಭ, ಇವನ್ನೆಲ್ಲ ಎಚ್ಚರಿಸುವ ಕೆಲಸವನ್ನು ಮಾಡ್ತಾರೆ.
ಅಷ್ಟೇ ನಂದು.
ಹ್ಞೂ
ನಾನು ಯಾರ ಪರ ಯಾರ ವಿರುದ್ಧ ಅಲ್ವೇ ಅಲ್ಲ. ಯಾಕಂದರೆ ನೀವು ಗಮನಿಸ್ಬೋದು ಸರ್, ನಾನು ಹೋರಾಟ ಮಾಡೋದು ಜಾಸ್ತಿ ಪ್ರಾರಂಭ ಮಾಡಿ ನಾನು ಮಾಡಿದ್ದೆ ಪೊಲೀಸರ ವಿರುದ್ಧ. ಸೊ ಆ ಸಂದರ್ಭದಲ್ಲಿ ಏನು ತಿಳ್ಕೊಂಡ್ರೆ ಪೊಲೀಸ್ SnehamayiKrishna ಪೊಲೀಸರ ವಿರುದ್ಧಿ ಅಂತ ತಿಳ್ಕೊಂಡ್ರು.
ಹ್ಞೂ
ಆದರೆ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಕೆಲವು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಒಂದು ಸುಳ್ಳು ಪ್ರಕರಣ ಪ ಸಿಕ್ಕಾಕೊಂಡಾಗ ಅವ್ರ ಪರ ಹೋರಾಟ ಮಾಡಿ ಅವ್ರಿಗೆ ನ್ಯಾಯ ಕೊಡಿಸ್ದೆ.
ಹ್ಞೂ
ಆವಾಗ ಗೊತ್ತಾಯಿತು, ಇಲ್ಲ SnehamayiKrishna ಪೊಲೀಸರ ವಿರುದ್ಧನೂ ಎಲ್ಲ, ಎಲ್ಲಿ ಅನ್ಯಾಯ ಆಗುತ್ತೆ, ಎಲ್ಲಿ ಭ್ರಷ್ಟಾಚಾರ ಅಲ್ಲಿ ಆ ವಿರುದ್ಧ ಹೋರಾಟ ಮಾಡ್ತಾನೆ ಅನ್ನೋದು ಜನಕ್ಕೆ ಗೊತ್ತಾಯಿತು.
ಹ್ಞೂ ಸರ್, ಈಗ ಮೂಡದ ಪ್ರಕರಣ, ಅದರ ಪ್ರಖರತೆ ಏನು ಎತ್ತ ಅದನ್ನೊಂದಿಷ್ಟು ನಾವೀಗ ಚರ್ಚೆ ಮಾಡಿದೆವು. ನನಗೆ SnehamayiKrishna ಯಾರು ಹೇಗೆ ಅನ್ನುವಂಥ ಹೋರಾಟದ ಹಾದಿಗಳನ್ನು ಸ್ವಲ್ಪ ವಿವರಣಾತ್ಮಕವಾಗಿ ಇವತ್ತು ನೀವು ಹೇಳಬೇಕು ಅಂತ ನನ್ನ ಅಪೇಕ್ಷೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟು ನಿಮ್ಮ ಅಕ್ಕನ ಮಗಳ ಒಂದು ಆಕ್ಸಿಡೆಂಟ್ ಕೇಸಿಂದ ಏನು ಆರಂಭ ಆಯಿತು, ಅಲ್ಲಿಂದ ಇಲ್ಲಿವರೆಗೆ ನೀವು ಮಧ್ಯದಲ್ಲಿ ಹೇಳಿದ್ರಿ ನನ್ನ ಮೇಲೆ ಒಂದು ರೌಡಿ ಶೀಟರ್ ಕೇಸನ್ನು ಹಾಕಿದ್ದಾರೆ, ಅಥವಾ ಎರಡು ಸರಿ ಜೈಲಿಗೆ ಹೋಗಿ ಬಂದಿದ್ದೀರಿ, ಇವೆಲ್ಲವನ್ನು ಈಗ ಜೈಲಿಗೆ ಹೋಗಿ ಬಂದು ಬರೋದು ಅನ್ನೋದು ಈಗಿನ ಕಾಲದ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಆದರೆ ಹಿಂದೊಂದು ಕಾಲ ಇತ್ತು, ಜೈಲಿಗೆ ಹೋಗಿ ಬಂದವನಿಗೆ ಊರಿನಲ್ಲಿ ಬಹಿಷ್ಕಾರ ಹಾಕುವಷ್ಟರ ಮಟ್ಟಿಗೆ ಅದು ಅವಮಾನ ಅನ್ನುವಂಥ ಒಂದು ಕಾಲ ಇತ್ತು.
ಹೌದು
ಈಗ ಹಾಗಲ್ಲ, ಜೈಲಿಗೆ ಹೋಗಿ ಬಂದರೆ ಮುಖ್ಯಮಂತ್ರಿನೇ ಆಗ್ಬಿಡ್ತಾರೆ. ಹಾಗಾಗಿ ಈಗ ದರ್ಶನ್ ಜೈಲಿಗೆ ಹೋದರೂ ಯಾರೂ ಅದನ್ನು ಅಷ್ಟು ಕೇರ್ ಮಾಡ್ತಾಯಿಲ್ಲ.
ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಒಂದು ಒಂದು ದಾಖಲಾತಿಗೆ ಭ್ರಷ್ಟಾಚಾರಕ್ಕೆ ಮುಂದಾದಂಥ ಅಧಿಕಾರಿ ವಿರುದ್ಧ ನೀವೇನು ಸೆಟದ್ ನಿಂತ್ರಿ, ಆ ಪ್ರಕರಣವನ್ನು ಇಟ್ಟುಕೊಂಡು ಮಾತಾಡುವ ಮೂಲಕ ನಿಮ್ಮ ಪ್ರಯಾಣವನ್ನು ಹೇಳ್ತಾ ಬನ್ನಿ ಸರ್.
ಸರ್, ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟು ನಮ್ಮ ಅಕ್ಕನ ಮಗಳ ಅಪಘಾತದಲ್ಲಿ ನಿಧನರಾದಾಗ ಆವಾಗ ಕೇಸ್ ದಾಖಲು ಮಾಡೋದಕ್ಕೆ ನಮೂನೆ ಹತ್ತು ಅನ್ನೋದು ನಾನು ದಾಖಲೆ ಬೇಕಾಗಿತ್ತು. ಆಗ ನಮ್ಮ ವಕೀಲರೇ ಹೇಳಿ ಈ ಥರ ಸ್ಟೇಷನ್ಗೆ ಹೋಗ್ಬಿಟ್ಟು ದಾಖಲೆ ತೊಗೊಂಡು ಬಾ ಅಂತ ಹೇಳೋರು. ಆಯಿತು ತೊಗೊಂಬರ್ತಾರೆ, ನೀವು ಹೋಗಿ ಒಂದು ಸಾವಿರ ರೂಪಾಯಿ ತೊಗೊಂಡೋಗಿ ಜೊತೆಲಿ ಪೊಲೀಸರು ಒಂದು ಸಾವಿರ ರೂಪಾಯಿ ಕೊಡಬೇಕು ಅಂತ ಹೇಳೋರು. ನಾನು ಏನು ಸರ್ ನೀವೇ ವಕೀಲರಾಗಿ ಲಂಚ ಕೊಡು ಅಂತ ಹೇಳ್ತಾರೆ. ಇಲ್ಲಪ್ಪ ಕೊಡಲೇಬೇಕು, ಕೊಡಲೇ ಅಂದರೆ ಅವರು ಅದು ಕೊಡಲ್ಲ, ಅದು ಕೊಡಲಿ ಅಂದ್ರೆ ನಾವಿಲ್ಲಿ ಪರಿಹಾರಕ್ಕೆ ಅರ್ಜಿ ಹಾಕೋಕ್ಕಾಗಲ್ಲ ಅಂತೇಳಿ. ಸರಿ, ಅವ್ರದ್ದು ಜಾಸ್ತಿ ವಾದ ಮಾಡೋದು, ಆಯ್ತು ಬಿಡಿ ನಾನು ತೊಗೊಂಬರ್ತೀನಿ ಅಂತ ಹೇಳಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋದೆ. ಇನ್ಸ್ಪೆಕ್ಟರ್ ಇದ್ದವರು ಕೊಟ್ಟರು, ಅದು ಫಾರ್ಮ್ ಮೆಮೊ ಕೊಟ್ಟರು. ಸರಿ ಸರ್ ನಾನು ಬರ್ತೀನಿ ಅಂದರೆ, ಇಲ್ಲಪ್ಪ ದುಡ್ಡು ಅಂದ್ರೆ, ಯಾವ ದುಡ್ಡು ಸರ್, ಯಾಕೆ ನಿಮ್ಮ ಲಾಯರ್ ಹೇಳಿಲ್ವ ಅಂತ ಕೇಳಿದ್ರು. ಇಲ್ಲ ಸರ್ ಏನು ಹೇಳಿಲ್ಲ, ಸುಮ್ಮನೆ ಸುಳ್ಳು ಹೇಳಿದೆ. ಏ ಒಂದು ಸಾವಿರ ರೂಪಾಯಿ ಕೊಡಬೇಕಪ್ಪ, ಎಲ್ಲರೂ ಕೊಡಲ್ಲ ಹಾಗಂದ್ರು. ಇಲ್ಲ ಸರ್ ನಾನು ಕೊಡಲ್ಲ ಅಂತಂದೆ. ಇಲ್ಲ ಕೊಡು ಹಂಗಾರೆ ವಾಪಸ್ ಅಂದ್ಬಿಟ್ಟು ವಾಪಸ್ ಇಸ್ಕೊಂಡು ನಿಮ್ಮ ಲಾಯರ್ ಕಳಿಸು ಅಂತ ಹೇಳಿದ್ರು. ಸರಿ ಆಯಿತು ಬಿಡಿ ಸರ್ ಅಂದರೆ ಸೀದಾ ನಾನು ಸೈಕಲ್ ತೊಗೊಂಡು ಎಸ್ ಪಿ ಆಫೀಸ್ಗೆ ಹೋದೆ. ಆಗ ಪಾಂಡುರಂಗ ರಾಣೆ ಅಂತೇಳಿ ಅಡಿಷನಲ್ ಎಸ್ ಪಿ ಇದ್ದರು. ನಿಜ ಅಲ್ಲ ಸರ್, ಅಂಥ ವ್ಯಕ್ತಿಗಳು ಇವತ್ತು ಕೂಡ ದಶಕಗಳ ಕಾಲ ಕೂಡ ಯಾಕೆ ನೆನೆಸ್ಕೊಳ್ತೀವಿ ಅಂದರೆ ಅವ್ರ ಕರ್ತವ್ಯ ಪ್ರಜ್ಞೆ ಅವ್ರದ್ದೊಂದು ಇದು ನಮಗೆ ನೆನೆಸ್ಕೋಬೇಕು ಅಂತ. ಸರ್ ನಾನು ನೇರವಾಗಿ ಹೋಗಿ ಹೇಳಿದೆ ಈ ಥರ ಅಂದೇಳಿ. ಅವರು ಫೋನ್ ತೊಗೊಂಡ್ರು ಸ್ಟೇಷನ್ಗೆ. ತೊಗೊಂಡು ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು ಇನ್ಸ್ಪೆಕ್ಟ್ರಿಗೆ. ಎಷ್ಟು ಬೇಕೋ ನಿನಗೆ, ಎಷ್ಟು ಬೇಕು ಹೇಳು, ಹೊಸ ಬೂಟ್ ಹಾಕೊಂಬಂದಿದ್ದೀನಿ, ಬಂದು ಆ ಬೂಟು ಸಮೇತ ನಿಂಗೆ ಕೊಡ್ತೀನಿ, ಎಷ್ಟು ಬೇಕು ಹೇಳು ನಿನಗೆ ಅಂತಂದ್ರು. ಅಂತ ಸುಮಾರು ಬೈದ ಮಾಡಿದ್ರು. ಸ್ನೇಹಮಯಿ ಕೃಷ್ಣನ ಆವಾಗ ಇನ್ನೂ ಸ್ನೇಹಮಯಿ ಕೃಷ್ಣ ಆಗಿಲ್ಲ, ಕೃಷ್ಣನ ಕಳಿಸ್ತಾ ಇದ್ದೀನಿ, ಅವ್ರಿಗೆ ದಾಖಲೆ ಕೊಟ್ಟು ಕಳಿಸ್ತೀನಿ ನೀನು ಅಂತೇಳಿ ಹೇಳು. ಆವಾಗ ಹೇಳಿದ್ರು, ನಾ ಅವರು ಆಫೀಸ್ ನಂಬರ್ ಕೊಟ್ಬಿಟ್ಟು ಹೋಗಪ್ಪ ನೀ ಅಲ್ಲಿ ಕೇಳು, ಕೊಡಲಿ ಅಂದ್ರೆ ಅಲ್ಲೇ ಎತ್ಕೊಂಡು ಫೋನ್ ಮಾಡು, ನಾನು ಅಲ್ಲೇ ಬಂದು ಅವ್ನಿಗೆ ಏನು ಕೊಡ್ಬೇಕು ಕೊಟ್ಬಿಟ್ಟು ನಿಂಗೆ ಈಸ್ಕೊಡ್ತೀನಿ ಅಂತ ಹೇಳಿದ್ರು. ಸೀದಾ ಸ್ಟೇಷನಲ್ಲಿ ಹೋಗ್ತೀನಿ, ಬಾಗಿಲು ನಿಂತ್ಕೊಂಡ್ರಿ ಇನ್ಸ್ಪೆಕ್ಟ್ರು.
ಹ್ಞೂ
ಏನಪ್ಪ ಅಲ್ಲೆಲ್ಲ ಹೋಗ್ಬಿಟ್ಟಿದ್ಯಾ ನೀನು, ಕೊಡಲ್ಲ ಅಂತ ಹೇಳ್ಬೇಕಿತ್ತು. ಹೇಳ್ದೆ ಸರ್ ಕೊಡಲ್ಲ ಸರ್ ಅಂದ್ರೆ ಯಾಕೆ ವಾಪಸ್ ಕಿತ್ಕೊಂಬಿಟ್ರಿ? ಹಂಗೆ ಹ್ಞೂ ಅಲ್ಲಿಗೆಲ್ಲ ಯಾಕೆ ಹೋಗ್ಬೇಕಿತ್ತು ಹಂಗೆ ಅಂತ ಒಂಥರ ವ್ಯಂಗ್ಯವಾಗಿ ಮಾತಾಡಿ ತಗೋ ಅಂತೇಳಿ ಕೊಟ್ಟು ಕಳ್ಸೋದು. ಆವಾಗ ನನಗೆ ಅನ್ನಿಸ್ತು, ಸೊ ನಾವು ಅನ್ಯಾಯನ ಪ್ರತಿಭಟನೆ ಮಾಡಿದ್ರೆ ಖಂಡಿತ ನಮ್ಗೆ ನ್ಯಾಯ ಸಿಗುತ್ತೆ, ನಾವು ಯಾಕೆ ಪ್ರತಿಭಟನೆ ಮಾಡದೆ ಅನ್ಯಾಯಕ್ಕೊಳಗಾಗಬೇಕು ಅಂತ ಅನಿಸ್ದಾಗಲೇ ನನ್ನ ನನ್ನ ಹೋರಾಟ ಅಲ್ಲಿಂದಲೇ ಪ್ರಾರಂಭ ಆಯಿತು.
ಹ್ಞೂ
ಆಗಲೇ ನಂಗೆ ಗೊತ್ತಾಗಿದ್ದು ಈ ಪೊಲೀಸ್ ಇಲಾಖೆಯಿಂದ ಜನಸಾಮಾನ್ಯರಿಗೆ ಸಾಕಷ್ಟು ಅನ್ಯಾಯಗಳಾಗ್ತಿದೆ.
ಹ್ಞೂ
ಸೊ ಪೊಲೀಸರು ತಮ್ಮ ಕರ್ತವ್ಯ ವಿರುದ್ಧ ನಡ್ಕೊಂಡು ಈ ಥರ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಾಗಲೇ ಆಗಲೇ ನನಗೆ ಬಂದಿದ್ದು ನನ್ನ ಪೊಲೀಸ್ ಇಲಾಖೆಯಲ್ಲಿ ಇಂಥ ವ್ಯವಸ್ಥೆನ ತಡೆ ಹಿಡಿಬೇಕು, ಜನಕ್ಕೆ ಸುಲಭವಾಗಿ ನ್ಯಾಯ ಸಿಗುವಂಥದ್ದಾಗಬೇಕು ಅನ್ನೋ ಹಿನ್ನೆಲೆಯಲ್ಲೇ ಸೊ ಅವತ್ತಿಂದ ಕೂಡ ನಾನು ಪೊಲೀಸ್ ವಿರುದ್ಧನೇ ಜಾಸ್ತಿ ಹೋರಾಟ ಮಾಡ್ಕೊಂಡ್ಬರ್ತಾಯಿದ್ದೆ.
ಅದೊಂದಿಷ್ಟು ವಿವರಗಳನ್ನು ಕೊಡಿ.
ಸರ್, ಮೊದಲನೇದಾಗಿ ಒಂದು
ಮತ್ತು ಅದಕ್ಕೂ ಮೊದಲಾಗಿ ಸರ್, ನಿಮ್ಮ ಕುಟುಂಬದ ಹಿನ್ನೆಲೆಯನ್ನು ನೀವು ಒಂದು ಹೆಚ್ಚು ಓದಿಲ್ಲ ಅಂತ ಕೇಳಲ್ಪಟ್ಟಿದ್ದೇನೆ ನಾನು.
ಸರ್, ನನಗೆ ನಮ್ಮ ತಂದೆ ಒಂದು ಮೆಣಸಿನ್ಕಾಯಿ ವ್ಯಾಪಾರ ಮಾಡ್ತಿದ್ದರು, ನಮ್ಮ ತಾಯಿ ಗೃಹಿಣಿಯಾಗಿದ್ದರು.
ಹ್ಞೂ
ಸೊ ನಮ್ಮ ತಂದೆಯರಿಗೆ ಸಾಕಷ್ಟು ವ್ಯಾಪಾರ ನಷ್ಟ ಆಗಿರೋದು, ಅಷ್ಟು ಆರ್ಥಿಕ ತುಂಬ ನಾವು ಇದಾಗಿದ್ವಿ. ಸೊ ನಮ್ಮ ತಂದೆಗೆ ನಾನು ತುಂಬ ಓದಿಸ್ಬೇಕು, ನಮ್ಮ ತಂದೆಗೆ ಜಾತಕದ ಬಗ್ಗೆ ಭಾಳ ನಂಬಿಕೆ. ಅವ್ರು ತಮಿಳ್ನಾಡು, ಕೇರಳ, ಕರ್ನಾಟಕ ಎಲ್ಲ ಕಡೆ ಹೋಗಿ ನನ್ನ ಬಗ್ಗೆ ಕೇಳ್ಕೊಂಬರು, ನನ್ನ ಬಗ್ಗೆ ಅಭಿಮಾನ ಅವ್ರಿಗೆ.
ಸೊ ಅಲ್ಲಿ ಭವಿಷ್ಯ ಕೇಳೋ ಸಂದರ್ಭದಲ್ಲಿ ಇಲ್ಲ ಸ್ನೇಹ, ನಿಮ್ಮ ಮಗ SnehamayiKrishna ಅಂತ ಏನಿದ್ದಾನೆ ಅವ್ನು ಭಾಳ ಬುದ್ಧಿವಂತ, ದೇವರು ನನಗೆ ಒಂದು ಒಳ್ಳೆ ಶಕ್ತಿ ಕೊಟ್ಟಿದ್ದಾನೆ, ನೀವು ತುಂಬ ಚೆನ್ನಾಗಿ ಓದಿಸಿ ಒಂದು ದೊಡ್ಡ ಮಟ್ಟದ ಅಧಿಕಾರಿ ಆಗ್ತಾನೆ ಅಂತಲೇ ಹೇಳಿದ್ರಂತೆ.
ಹ್ಞೂ
ಆ ಒಂದು ಹಿನ್ನೆಲೆಯಲ್ಲಿ ನನಗೆ ಚೆನ್ನಾಗಿ ಓದು ಅಂತೇಳಿ ನನಗೆ ಪ್ರತಿಯೊಂದು ಪ್ರೋತ್ಸಾಹ ಕೊಡ್ತಿದ್ರು ನಮ್ಮ ತಂದೆಯವರು. ಆದರೆ ಆರ್ಥಿಕ ಸ್ಥಿತಿಯಿಂದ ಓದೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಎಸ್ ಎಲ್ ಸಿ ಓದ್ತಿರೋ ಸಂದರ್ಭದಲ್ಲಿ ಮನೆಯ ಪರಿಸ್ಥಿತಿ ತುಂಬ ಇನ್ನೂ ಹದಗೆಟ್ಟಿದ್ದರಿಂದ ಅನಿವಾರ್ಯವಾಗಿ ನಾನು ಕೆಲಸ ಸೇರಬೇಕಾಯ್ತು. ಸೊ ಹಾಗಾಗಿ ನಾನು ಎಸ್ ಎಲ್ ಸಿಗೆ ನನ್ನ ವಿದ್ಯಾಭ್ಯಾಸ ಮೊಟಕುಗೊಳಿಸಿ ನಾನು ಕೆಲಸಕ್ಕೆ ಹೋಗೋಕೆ ಶುರು ಮಾಡಿದೆ. ಸೊ ಕೆಲಸಕ್ಕೆ ಹೋಗೋದ ನಂತರ ಮ ಮ ಸಂಜೆ ಕಾಲೇಜಲ್ಲಾದರೂ ಪಿ ಮುಂದುವರ್ಸೋಣ ಅಂತೇಳಿ ಹೋದಾಗ ಆ ಸಂಜೆ ಸಮಯದಲ್ಲಿ ಕರೆಂಟ್ ಹೋದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನಡ್ಕೊಂಡ ರೀತಿಗಳು, ಆ ಹೆಣ್ಮಕ್ಳಿಗೆ ಇದು ಮಾಡಿದ ರೀತಿ ನೋಡಿ ಯಾಕೋ ಅದು ನನಗೆ ಇಷ್ಟ ಆಗಿಲ್ಲ. ಹಾಗಾಗಿ ನಾನು ಓದೋದು ಅಂದರೆ ಈ ಓದೋದು ಅಂದರೆ ಈ ಕಾನೂನು ಪ್ರಕಾರ ಕಾಲೇಜಲ್ಲಿ ಓದೋದು ಬಿಟ್ಟೆ ಅಷ್ಟೆ.
ಅದೇ ಸರ್ಟಿಫಿಕೇಟಿಗೆ ಓದನ್ನು ನಿಲ್ಲಿಸಿದ್ರಿ.
ಹಾಂ, ಅದು ಬಿಟ್ಟು ನಿಲ್ಲಿಸಿದೆ.
ಹ್ಞೂ
ಆದರೆ ಬೇರೆ ಪುಸ್ತಕಗಳನ್ನ ಓದೋವಂಥದ್ದು, ಆಗ ಆಧ್ಯಾತ್ಮಿಕ ಪುಸ್ತಕಗಳು ಓದೋವಂಥದ್ದು, ಬೇರೆ ಬೇರೆ ಯಾವ ಪುಸ್ತಕ ಸಿಗುತ್ತೋ ಓದೋವಂಥದ್ದು, ಸೊ ದಿನಪತ್ರಿಕೆಗಳು ಓದೋವಂಥದ್ದು, ಅದೆಲ್ಲ ಓದಿ ಓದಿ ಜ್ಞಾನನ ಬೆಳೆಸ್ಕೊಂಡು ಬಂದೆ. ಹಾಗಾಗಿ ಅದು ಬಂದೆ. ಅದೇ ನನ್ನ ಹೆಣ್ಣು ಮಗ ಅಕ್ಕನ ಮಗಳದ್ದು ಏನಾಯಿತು ಅಲ್ಲಿಂದ ಸೊ ನಂದು ಹೋರಾಟ ಶುರು ಆಯಿತು. ಸೊ ನಾನು ಸಾಕಷ್ಟು ಅವತ್ತಿಂದ ಇವತ್ತಿನ ಸಾಕಷ್ಟು ಹೋರಾಟಗಳು ಮಾಡಿದ್ದೀನಿ ಸರ್.
ಸುಮಾರು ಆರ್ ಟಿ ಐ ಮೂಲಕನೇ ನೀವು ಲಕ್ಷಾಂತರ ಕೇಸುಗಳನ್ನು.
ನೂರಾರು ಕೇಸ್ಗಳಲ್ಲಿ ನನ್ನ ಅನ್ಯಾಯಕ್ಕೊಳಗಾದ್ರೆ ನ್ಯಾಯ ಕೊಡಿಸಿದ್ದೀನಿ ಸರ್.
ಹ್ಞೂ
ಸೊ ನ್ಯಾಯ ಕೊಡಿಸಿದ್ದೀನಿ. ಸೊ ಅದರಲ್ಲಿ ತುಂಬ ಮುಖ್ಯವಾಗಿ ಒಂದು ಎರಡು ಮೂರು ಪ್ರಕರಣ ಹೇಳಬೇಕು ಅಂತಂದರೆ, ಒಂದು ಆಂಟೋ ಅಂತೇಳಿ ಒಂದು ಕೊಲೆ ಪ್ರಕರಣ.
ಹ್ಞೂ
ಸೊ ನನಗೆ ಪೊಲೀಸ್ ವಿರುದ್ಧ ನಾನು ಯಾಕೆ ಇನ್ನೂ ಮತ್ತಷ್ಟು ಜಾಸ್ತಿ ಹೋರಾಟನ ತೀವ್ರತೆ ಮಾಡಬೇಕು ಅಂದರೆ ಆ ಕೊಲೆ ಕೇಸ್ ಕೂಡ ಒಂದು ಕಾರಣ.
ಹ್ಞೂ
ಆ ಆಂಟೋ ಅಂತೇಳಿದರೆ ಆ ವ್ಯಕ್ತಿ ಫ್ರಾನ್ಸಲ್ಲಿದ್ದ ವ್ಯಕ್ತಿ, ಮೂಲತಃ ಕೇರಳ. ಸೊ ಕೇರಳದಲ್ಲಿ ಇದ್ದಾಗ ಫ್ರಾನ್ಸಿಂದ ಬಂದಂಥ ಒಂದು ಮಹಿಳೆ ಪರಿಚಯ ಆಗಿ ಆ ಮಹಿಳೆ ಆ ವ್ಯಕ್ತಿನ ಕರ್ಕೊಂಡೋಗಿ ಅಲ್ಲಿ ಮದುವೆಗೆ ಎಲ್ಲ ಇಟ್ಕೊಂಡ್ಬಿಡಿದ್ರು. ಆ ವ್ಯಕ್ತಿ ಮೈಸೂರಲ್ಲಿ ಬಂದಾಗ ಆತನ ಕೊಲೆ ಆಗುತ್ತೆ. ಕೊಲೆ ಆದಾಗ ಆ ಕೊಲೆ ಮಾಡಿದ ವ್ಯಕ್ತಿ ಕೊಲೆ ಆಗುತ್ತೆ.
ಆ ವ್ಯಕ್ತಿಯೇ ಕೊಲೆ ಆಗ್ತದೆ. ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅವ್ರ ಹೆಂಡತಿ ಎನ್ ಎಡ್ ಅಂತ ಒಂದು ಸಂಸ್ಥೆ ನಡೆಸಿದ್ರೆ, ಆ ಎನ್ ಎಡ್ ಸಂಸ್ಥೆ ಮೈಸೂರಲ್ಲಿ ಒಂದು ಸ್ಕೂಲ್ ನಡೀತಾ ಇರುತ್ತೆ, ಅಲ್ಲಿ ಅಕ್ ಅಕ್ರಮ ವ್ಯವಹಾರ ನಡೆದಿರ್ತದೆ. ಸೊ ಆ ಒಂದು ಹಿನ್ನೆಲೆ ಕೊಲೆ ಆಗಿರುತ್ತೆ. ಆದರೆ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ರೆ ನಾ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಾಲ್ಕು ಲಕ್ಷ ರೂಪಾಯಿನ ಈಸ್ಕೊಂಬಿಟ್ಟು ಆ ಮನೆಗೆ ಬರ್ತಿದ್ದ ಒಬ್ಬ ಅಮಾಯಕ ಹುಡುಗನ್ನ ಮತ್ತು ಇನ್ನೊಬ್ಬ ಅಮಾಯಕ ಹುಡುಗ ಇಬ್ಬರನ್ನು ಸೇರಿಸಿ ಅವರು ಆಸ್ತಿಗೋಸ್ಕರ ಕೊಲೆ ಮಾಡಿದ್ದಾರೆ ಅಂತೇಳಿ ಅವನ್ನ ಫಿಟ್ ಮಾಡಿರ್ತಾರೆ.
ಫಿಟ್ ಮಾಡಿದ್ದಾರೆ. ಹ್ಞೂ
ನಿಜ ನನಗೆ ಆಶ್ಚರ್ಯ ಆಗೋದೇನಂದ್ರೆ ಸರ್, ಒಬ್ಬ ವ್ಯಕ್ತಿನ ಕೊಲೆ ಮಾಡಿದ್ರೆ ಅವ್ರ ಆಸ್ತಿ ಇವ್ರಿಗೆ ಹೆಂಗೆ ಬರ್ತಾನೆ ಅಂತೇಳಿ ಹೆಂಗೆ ಗೊತ್ತಾಗುತ್ತೆ?
ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಒಂದು ಸಾಮಾನ್ಯ ಜ್ಞಾನ ಇಲ್ವಲ್ಲ ಸರ್?
ಹಾಂ, ಹೌದು
ಈಗ ನಾನು ಯಾರನ್ನೊಬ್ರು ಸಾಯಿಸ್ಬಿಟ್ರೆ ಅವ್ರಿಗೆ ವಾರಸ್ದಾರ ಇರ್ತಾರೆ, ಅವ್ರಿಗೆ ಹೋಗುತ್ತೆ ಆಸ್ತಿ.
ಹೌದು ಹೌದು,
ನಾನು ಕೊಲೆ ಮಾಡಿದ ತಕ್ಷಣ ಆಸ್ತಿ ನಂಗೆ ಹೆಂಗೆ ಬರುತ್ತೆ?
ಬರೋದಿಲ್ಲ.
ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲದಂಗೆ ಆ ವ್ಯಕ್ತಿನ ವ್ಯಕ್ತಿ ಆ ಇಬ್ಬರು ಹುಡುಗರನ್ನ ವರ್ಷಗಳ ಜೈಲಲ್ಲಿ ಇಟ್ಟಿರ್ತಾರೆ. ಆಗ ನಮ್ಮ ಅವ್ರ ವಕೀಲರ ಮುಖಾಂತರ ನನಗೆ ವಿಷಯ ಗೊತ್ತಾಗಿ ನಾನು ಹೋರಾಟಕ್ಕೆ ಇಳಿತೀನಿ, ನನ್ನ ಪ್ರಾಣದ ಹಂಗನ್ನು ಬಿಟ್ಟು ಹೋರಾಟ ಮಾಡ್ತೀನಿ.
ಅವಾಗ ನಿಮ್ಮಲ್ಲೂ ಅಟ್ಯಾಕ್ ಆಯ್ತಾ ಏನಾದರೂ?
ಅಟ್ಯಾಕ್ ಆಗಲಿ ಸರ್, ಪೊಲೀಸರು ಸುಳ್ಳು ಸುಳ್ಳು ಕೇಸ್ ಮಾಡಿ ಅವೆಲ್ಲ ಮೊದಲನೇ ಸಲ ನಂಗೆ ಅರೆಸ್ಟ್ ಮಾಡಿ ಜೈಲು ಕಳಿಸ್ತಾರೆ.
ಓ,
ಆ ಕೇಸಲ್ಲಿ ಯಾವಾಗ ನಾನು ಮುಂದುವರೆದು ಆ ಒಂದು ಹಂತ ಹಂತವಾಗಿ ನಾನು ಸಾಕ್ಷ್ಯ ಸಂಗ್ರಹ ಮಾಡಿ ಆ ಕೇಸಲ್ಲಿ ಸತ್ಯಾಂಶ ತರ್ತಾ ಇದ್ದೀನಿ ಗೊತ್ತಾಗಿದ ತಕ್ಷಣ ಇನ್ಸ್ಪೆಕ್ಟ್ರು, ಪ D Y S P, S P, I G P ಇವರೆಲ್ಲ ನಮ್ಮ ಕುತ್ತಿಗೆ ಬರ್ತಾನೆ ಕಾರಣಕ್ಕೆ ಸೊ ನನ್ನ ವಿರುದ್ಧ ಸಂಚು ರೂಪಿಸಿ ಸೊ ನನ್ನ ಮೇಲೆ ಒಂದು ಸುಳ್ಳು ಅಟ್ರಾಸಿಟಿ ಕೇಸ್ ದಾಖಲು ಮಾಡಿ ಅರೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅರೆಸ್ಟ್ ಮಾಡ್ತಾರೆ. ಅದಾದಮೇಲೆ ಇನ್ನೂ ಜಾಮೀನು ತಗೊಳ್ಳೋಷ್ಟಕ್ಕೆ ಇನ್ನೊಂದು ಕೇಸು, ಹಿಂಗೆ ಮೂರು ಕೇಸು ಮಾಡಿ ನಂಗೆ ಬೆದರಿಕೆ, ಸ್ಟೇಷನ್ ಜೈಲಲ್ಲಿದ್ದಾಗಲೇ ಬೆದರಿಕೆ ಕಳಿಸ್ತಾರೆ. ನೀನು ಬ ಮುಚ್ಚಳಿಕೆ ಬರ್ಕೊಡು, ನಾನು ಈ ಕೇಸಲ್ಲಿ ಮುಂದುವರಿಯಲ್ಲ, ಪೊಲೀಸರ ಬಗ್ಗೆ ನಾನು ಪತ್ರಿಕೆಯಲ್ಲಿ ಬರೆಯಲ್ಲ ಅಂತ ಬರ್ಕೊಡು, ಅವಾಗ ನಿಮ್ಗೆ ಬಿಡ್ತಿಲ್ಲ ಅಂದರೆ ಬಿಡಲ್ಲ ಅಂತೇಳಿ ಹೇಳ್ತಾರೆ. ನಾನು ಹೇಳ್ತೀನಿ, ನಾನು ಜೈಲಲ್ಲಿ ಕೂತ್ಕೊಂಡೆ ಹೋರಾಟ ಮಾಡ್ತೀನಿ ಹೊರತು ನಾನು ಆ ಥರ ಮುಚ್ಚಳಿಕೆ ಬರ್ಕೊಡಲ್ಲ ಅಂತ ಹೇಳ್ತೀನಿ. ಸೊ ಅದೇ ರೀತಿ ಜೈಲಲ್ಲಿ ಕೂತ್ಕೊಂಡು ಅರ್ಜಿಗಳೆಲ್ಲ ಬರೆಯೋಕ್ಕೆ ಶುರು ಮಾಡ್ತೀನಿ. ಆಗ ಏನು ಮಾಡಿದ್ರೆ, ನನ್ನ ಹೆಂಡ್ತಿನ ಮತ್ತು ಮಕ್ಕಳನ್ನ ನಮ್ಮ ತಾಯಿನೆಲ್ಲ ಕರ್ಕೊಂಡು I G P ಅವ್ರಿಗೆ ಬೆದರಿಕೆ ಹಾಕಿ ನನ್ನ ಹೆಂಡ್ತಿ ನನ್ನ ಮುಚ್ಚಳಿಕೆ ಬರ್ಸ್ಕೊಂಡು, ನನ್ನ ಹೆಂಡ್ತಿ ನಮ್ಮ ಗಂಡ ಮುಂದೆ ಹೋರಾಟ ಮುಂದೆ ನಿಲ್ಸೋದಕ್ಕೆ ನಾವು ಹೇಳ್ತೀವಿ ತಿಳುವಳಿಕೆ ಅಂತ ಮುಚ್ಚಳಿಕೆ ಬರ್ಸ್ಕೊಂಡು ಸುಳ್ಳು ಕೇಸ್ ಮಾಡೋದು ನಿಲ್ಲಿಸ್ತಾರೆ. ಅದು ಈಚೆ ಬಂದಾಗ ನಮ್ಮ ತಾಯಿ ಇವರೆಲ್ಲ ತುಂಬ ಗೋ ಇದು ಮಾಡಿದ್ರೆ ನಾನು ಹೇಳ್ತೀನಿ, ನಿಮ್ಮನ್ನು ಬಿಟ್ಟರು ಕೂಡ ನಾನು ಹೋರಾಟ ಬಿಡಲ್ಲ ಅಂತೇಳಿ ನಾನು ಹೋರಾಟ ಮುಂದುವರಿಸ್ತೀನಿ. ಆ ನಿರಪರಾಧಿಗೆ ನ್ಯಾಯ ಸಿಗೋ ರೀತಿ ಹೋರಾಟ ಮಾಡ್ತೀನಿ.
ಹ್ಞೂ
ನಿಜವಾದ ಕೊಲೆ ಮಾಡೋದು ಯಾರು ಅಂತೇಳಿ ಒಂದು ಸಿ ಒ ಡಿ ತನಿಖೆ ಕೊಡ್ತೀನಿ ಸರ್.
ಹ್ಞೂ
ಸೊ ಇಲ್ಲಿ ಈ ಕಾನೂನಿನ ಬಗ್ಗೆ ಹೇಳ್ಬೇಕು ಅಂದರೆ ಸರ್, ಒಂದು ಸಲ ಅಂತಿಮ ವರದಿ ಸಲ್ಲಿಸಿದ ಮೇಲೆ, ನ್ಯಾಯಾಲಯಕ್ಕೆ ಸಲ್ಲಿಸಿದ ಮೇಲೆ, ಸೊ ಮತ್ತೆ ಅದ್ರ ಬಗ್ಗೆ ಪೊಲೀಸರಿಗೆ ಮುಂದುವರಿಕೆ ಮುಂದುವರೆ ತನಿಖೆ ಮಾಡೋಕ್ಕೆ, ಸತ್ಯನ ತಿಳಿಯೋಕ್ಕೆ ಅವಕಾಶ ಇಲ್ಲ ಅಂತೇಳಿ ಜ ಸಾಮಾನ್ಯ ಜನ ತಿಳ್ಕೊಂಡಿದ್ದಾರೆ ಸರ್. ಅದು ವಾಸ್ತವಾಂಶ ಏನಂದರೆ, ಯಾವುದೇ ಹಂತದಲ್ಲೂ ಕೂಡ ಪೊಲೀಸರು ಆ ಪ್ರಕರಣದಲ್ಲಿ ಮುಂದುವರೆ ತನಿಖೆ ನಡೆಸಿ ಸತ್ಯನ ಎತ್ತಿಡಿಬೋದು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಆ ಪ್ರಕರಣದಲ್ಲಿ ಕೋರ್ಟಲ್ಲಿ ವಿಚಾರಣೆ ನಡೀತದನ್ನು ನಿಲ್ಲಿಸಿ ಸೊ ಸಿ ಒ ಡಿ ತನಿಖೆ ಮಾಡ್ತೀನಿ. ಆ ಸಿ ಒ ಡಿ ತನಿಖೆ ಮಾಡಿದಾಗ ನನ್ನ ಏನು ಆರೋಪಣೆ ಸ್ಪಷ್ಟ ಕಂಡುಬಂದರೂ ಕೂಡ ಆ ಸಿ ಒ ಡಿ ಅಧಿಕಾರಿಗಳು ಕೂಡ ಮೋಸ ಮಾಡ್ತಾರೆ.
ಹ್ಞೂ
ಸೊ ಅವ್ರೇನು ಅರವತ್ನಾಲ್ಕು ಪುಟಗಳ ವರದಿ ಕೊಟ್ಟಿರ್ತಾರೆ, ಆ ವರದಿನ ಕೋರ್ಟಿಗೆ ಸಲ್ಲಿಸಿದೆ ಬರೀ ನಾಲ್ಕು ಪುಟದ ವರದಿ ಹಾಕ್ಬಿಟ್ಟು ತಮ್ಮ ಕೈ ತೊಳ್ಕೊಂಡ್ಬಿಡ್ತಾರೆ. ಸೊ ಆಗಲೂ ಕೂಡ ನನ್ನ ನನ್ನ ಇದನ್ನು ಅದನ್ನು ಮಾನ್ಯ ನ್ಯಾಯಾಲಯ ಗಮನಕ್ಕೆ ತಂದು ಅವ್ರಿಗೆ ನ್ಯಾಯ ಕೊಡಿಸ್ತೀನಿ.
ಹ್ಞೂ
ಅದಾದ ಅವಾಗ ಎಲ್ಲ ಜನ ಏನು ತಿಳ್ಕೊಂಡು ನನ್ನ ಬಗ್ಗೆ SnehamayiKrishna ಪೊಲೀಸ್ ವಿರೋಧಿ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನನ್ನ ಪ್ರಕರಣ ದಾಖಲಾಗುತ್ತೆ. ತಾವು ಕೂಡ ಕೂಡ ಕೇಳಿದ ಅದು ಇಲವಾಲ ದರೋಡೆ ಪ್ರಕರಣದ ಅದೊಂದು ಪ್ರಖ್ಯಾತಿ ಗಳಿಸಿರುತ್ತೆ. ಯಾಕೆಂತಂದರೆ ಇಲವಾಲ ಪೊಲೀಸ್ ಠಾಣೆಯಲ್ಲಿ ಮುಂದೆ ಆ ಬಸ್ಸನ್ನು ಪರಿಶೀಲನೆ ಮಾಡಿದಾಗ ಎರಡು ಕೋಟಿಗಿಂತ ಹೆಚ್ಚು ದುಡ್ಡಿತ್ತು. ಅದರಲ್ಲಿ ಎರಡು ಕೋಟಿಗಿಂತ ಹೆಚ್ಚಿನ ದುಡ್ಡನ್ನ ಪೊಲೀಸರೇ ದರೋಡೆ ಮಾಡಿದ್ರು ಅಂತೇಳಿ ಒಂದು ಕೇಸ್ ದಾಖಲಾಗಿರುತ್ತೆ.
ಹ್ಞೂ
ಆ ಕೇಸಲ್ಲಿ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮತ್ತು ಎಚ್ ಸಿಗೆ ಕ ಪೊಲೀಸ್ ಪಿ ಸಿಗಳೆಲ್ಲ ಸೇರಿ ಏಳು ಜನ ಪೊಲೀಸರು, ಮೂರು ಜನ ಬಾತ್ಮೀದಾರನ ಆರೋಪಿ ಮಾಡಿರ್ತಾರೆ. ಸೊ ಆವಾಗ ಪೊಲೀಸರೇ ನನಗೆ ನ್ಯಾಯ ಕೊಡಿಸ್ಕೊಂಡು ನಮಗೆ ಈ ಥರ ಅನ್ಯಾಯ ಆಗಿದೆ ಅಂತೇಳಿ ಆ ಪೊಲೀಸರು ಮತ್ತು ಅವ್ರ ಕುಟುಂಬದವ್ರು ನನಗೆ ಮನವಿ ಮಾಡ್ಕೊಳ್ತಾರೆ.
ಹ್ಞೂ
ಆಗ ಆ ಪ್ರಕರಣದಲ್ಲಿ ಕೂಡ ಅವ್ರ ಪರವಾಗಿ ನಾವು ಹೋರಾಟ ಮಾಡಿ ಸಾಧ್ಯ ನನ್ನದೇ ಆದ ರೀತಿ ತನಿಖೆ ನಡೆಸಿದಾಗ ಸೊ ಈ ಏನು ಕಳ್ಸಾಕಾಣಿಕೆದಾರರು ಇದ್ದರೆ ಅವರು ಪೊಲೀಸರ ವಿರುದ್ಧ ಸುಳ್ಳು ಕೇಸ್ ದಾಖಲು ಸ್ಪಷ್ಟ ಕಂಡು ಬರುತ್ತೆ.
ಅದು ಹಾಂ
ಅದರಲ್ಲೂ ಕೂಡ ಪೊಲೀಸರ ಪರ ಹೋರಾಟ ಮಾಡಿ ಸೊ ಪೊಲೀಸರಿಗೆ ನ್ಯಾಯ ಸಿಗೋ ಥರ ನಾನು ಮಾಡ್ತೀನಿ. ಸೊ ಅವಾಗ ಗೊತ್ತಾಗುತ್ತೆ SnehamayiKrishna ಪೊಲೀಸರ ವಿರುದ್ಧನ ಯಾರ ವಿರುದ್ಧನಲ್ಲ. ಸೊ ಎಲ್ಲಿ ಅನ್ಯಾಯ ಆಗಿರುತ್ತೆ ಅಲ್ಲಿ ಹೋರಾಟನ ಮಾಡ್ತಾರೆ, ಅನ್ಯಾಯ ಕೊಡೋಕೆ ನ್ಯಾಯ ಕೊಡ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ. ಸೊ ಈ ಥರ ಸಾಕಷ್ಟು ಪ್ರಕರಣಗಳಲ್ಲಿ ನಾನು ಸೊ ನ್ಯಾಯವನ್ನು ಸಾಕಷ್ಟು ಜನಕ್ಕೆ ಕೊಡಿಸಿದ್ದೀನಿ.
ಹ್ಞೂ.
ಮತ್ತು ಬೇರೆ ಬೇರೆ ವಿಚಾರದಲ್ಲೂ ಕೂಡ ನ್ಯಾಯ ಕೊಡಿಸಿ. ಈಗ ಕಾರಣದಿಂದಲೇ ಪೊಲೀಸರು ಮತ್ತು ಕೆಲವು ವಕೀಲರುಗಳು ಅವರೇ ನಿಮಗೆ ನ್ಯಾಯ ಸಿಗ್ಬೇಕಂದ್ರೆ ಪೊಲೀಸ್ ಹತ್ರ ಹೋಗಿ ಅಂತೇಳಿ ಅನ್ಯಾಯಕ್ಕೊಳಗಾದವ್ರನ್ನ ಸೊ ನನ್ನ ಹತ್ರ ಕಳಿಸ್ಕೊಡ್ತಾರೆ.